ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಕ್ಕೂ ಕೂಡ ಅದರದೇ ಆದ ಕಾರ್ಯವ್ಯಾಪ್ತಿ ಇದೆ. ಅದಕ್ಕಾಗಿ ನಾವು ಸೇವಿಸುವ ಆಹಾರಗಳು ಸರಿ ಹೊಂದಬೇಕು ಅಷ್ಟೇ. ಆದರೆ ಕೆಲವೊಮ್ಮೆ ಇಂತಹ ನಾವು ಇಷ್ಟಪಡುವ ಆಹಾರಗಳೇ ನಮಗೆ ಮುಳುವಾಗ್ತವೆ. ಲಿವರ್ ವಿಚಾರದಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ನಮ್ಮ ದೇಹದಲ್ಲಿ ತುಂಬ ದೊಡ್ಡದಾದ ಅಂಗವೆಂದರೆ ಅದು ಲಿವರ್. ಆದರೆ ಲಿವರ್ ಕಾರ್ಯ ಚಟುವಟಿಕೆ ಕೆಲವೊಮ್ಮೆ ಸರಿಯಾಗಿ ನಡೆಯುವುದಿಲ್ಲ. ಮೆಟಬಾಲಿಸಂ ಪ್ರಕ್ರಿಯೆ ಚುರುಕಾಗಿರುವುದಿಲ್ಲ. ಇದರಿಂದ ದೇಹದಲ್ಲಿ ಸಕ್ಕರೆ ಪ್ರಮಾಣ ಮತ್ತು ಕೊಬ್ಬಿನ ಪ್ರಮಾಣ ಹೆಚ್ಚಾಗುತ್ತದೆ. ಲಿವರ್ ಸದಾ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಈ ಆಹಾರಗಳಿಂದ ಮಿತಿ ಕಾಯ್ದುಕೊಳ್ಳೋದು ಒಳ್ಳೆಯದು. ಉಪ್ಪಿಲ್ಲದ ಅಡುಗೆ ಬಾಯಲ್ಲಿ ಇಡುವುದಕ್ಕೂ ಆಗುವುದಿಲ್ಲ. ನಾವು ತಯಾರು ಮಾಡುವ ಯಾವುದೇ ಅಡುಗೆಗೆ ಉಪ್ಪಿನ ಟಚ್ ಇರಲೇಬೇಕು. ಹಾಗೆಂದು ಅತಿಯಾಗಿ ಉಪ್ಪು ಬಳಸುವುದು ಕೂಡ ತಪ್ಪು. ಹೆಚ್ಚು ಉಪ್ಪು ತಿನ್ನುವುದರಿಂದ ಬಿ ಪಿ ಹೆಚ್ಚಾಗ್ತದೆ ಮತ್ತು ಜೊತೆಗೆ ಹೃದಯಕ್ಕೂ ಕೂಡ ತೊಂದರೆ. ಹಲವು ಜನರಿಗೆ ಲಿವರ್ ಕೂಡ ಹಾಳಾಗುತ್ತದೆ. ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಹೆಚ್ಚು ಉಪ್ಪು ತಿನ್ನಬಾರ್ದು. ಹುಟ್ಟುವ ಮಗುವಿನ ಲಿವರ್ ಕೂಡ ಇದರಿಂದ ಹಾಳಾಗುತ್ತದೆ ಎಂದು ಹೇಳ್ತಾರೆ. ನಮ್ಮ ದೇಹಕ್ಕೆ ಮೀಡಿಯಂ ಲೆವೆಲ್ನಲ್ಲಿ ಕೊಬ್ಬಿನ ಅಂಶ ಬೇಕು, ಏಕೆಂದರೆ ಅದು ನಮಗೆ ಶಕ್ತಿ ಮತ್ತು ಚೈತನ್ಯ ಕೊಡುತ್ತದೆ. ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಬ್ಬಿನ ಅಂಶ ನಮ್ಮ ದೇಹ ಸೇರಿದರೆ ಅದರಿಂದ ಅನಾಹುತವೇ ಆಗುತ್ತೆ. ಕೊಲೆಸ್ಟ್ರಾಲ್ ಹೆಚ್ಚಾಗಲು ಪ್ರಮುಖ ಕಾರಣವಾಗಿ ನಮ್ಮ ಹೃದಯ ಸೇರಿದಂತೆ ರಕ್ತನಾಳಗಳು ಮತ್ತು ಲಿವರ್ ಭಾಗದಲ್ಲಿ ಕೊಲೆಸ್ಟ್ರಾಲ್ ಶೇಖರಣೆಯಾಗುತ್ತದೆ. ಇದರಿಂದ ಲಿವರ್ ದಪ್ಪ ಆಗಿ ಫ್ಯಾಟಿ ಲಿವರ್ ಸಮಸ್ಯೆ ಬಂದು ಲಿವರ್ ಹಾಳಾಗುತ್ತದೆ. ಬಿಳಿ ಬ್ರೆಡ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನೋದ್ರಿಂದ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಇದ್ದಕ್ಕಿದ್ದಂತೆ ಏರಿಕೆ ಆಗುತ್ತೆ. ಶುಗರ್ ಇಲ್ಲದಿದ್ದರೂ ಕೂಡ ಇದೇ ರೀತಿ ಆಗುತ್ತದೆ. ಸಂಪೂರ್ಣವಾಗಿ ಬಿಡಲು ಆಗದೆ ಹೋದರೂ ಸಹ ಮಿತಿ ಪ್ರಮಾಣದ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದು. ಶುಗರ್ ಹೆಚ್ಚಾದರೆ ಅದು ಲಿವರ್ ಮೇಲೆ ಪ್ರಭಾವ ಬೀರುತ್ತದೆ. ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ಇವುಗಳನ್ನು ಸೇವಿಸಿ. ಇತ್ತೀಚಿನ ದಿನಗಳಲ್ಲಿ ಜನರು ಸ್ವೀಟ್ಸ್ ಹೆಚ್ಚಾಗಿ ತಿನ್ನುತ್ತಿದ್ದಾರೆ ಎಂದು ಸಂಶೋಧನೆ ಹೇಳುತ್ತದೆ. ಆದರೆ ಇದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಇದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಲಿವರ್ ಮೇಲೆ ನಕಾರಾತ್ಮಕ ಪ್ರಭಾವ ಬೀರುತ್ತೆ. ಸಕ್ಕರೆ ಕಾಯಿಲೆ ಹೆಚ್ಚಾಗುವ ಜೊತೆಗೆ ಲಿವರ್ ಆರೋಗ್ಯ ಕೂಡ ಹಾಳಾಗುತ್ತದೆ. ಹೀಗಾಗಿ ಸಕ್ಕರೆ ಅಂಶದ ಬದಲು ಮಿತ ಪ್ರಮಾಣದಲ್ಲಿ ಬೆಲ್ಲ, ಜೇನುತುಪ್ಪ, ಬಾಳೆಹಣ್ಣು, ಒಣದ್ರಾಕ್ಷಿ ಇವುಗಳನ್ನು ಉಪಯೋಗಿಸಿ. ಮಾಂಸಪ್ರಿಯರಿಗೆ ಇಷ್ಟವಾದ ಕೆಂಪು ಮಾಂಸಾಹಾರ ಕೂಡ ಅತಿಯಾಗಿ ಸೇವಿಸಿದರೆ ಲಿವರ್ಗೆ ತೊಂದರೆ ಉಂಟಾಗುವುದು ಗ್ಯಾರಂಟಿ. ಏಕೆಂದರೆ ಅದು ಅಷ್ಟು ಬೇಗನೆ ನಮ್ಮ ದೇಹದಲ್ಲಿ ಜೀರ್ಣವಾಗುವುದಿಲ್ಲ. ಕೆಂಪು ಮಾಂಸಾಹಾರದಲ್ಲಿ ಪ್ರೋಟೀನ್ ಹೆಚ್ಚಾಗಿರುತ್ತೆ. ಹೀಗಾಗಿ ಮಿತಿ ಇಲ್ಲದ ಸೇವನೆಯಿಂದ ಸಿಗುವ ಅತಿಯಾದ ಪ್ರೋಟೀನ್ ನಮ್ಮ ಲಿವರ್ ಭಾಗದ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತದೆ. ಹೀಗಾಗಿ ಆರೋಗ್ಯ ತಜ್ಞರು ಕೆಂಪು ಮಾಂಸಾಹಾರವನ್ನು ಮಿತ ಪ್ರಮಾಣದಲ್ಲಿ ಸೇವಿಸಿ ಎಂದು ಹೇಳ್ತಾರೆ. ದೇಹದ ಲಿವರ್ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಸಂಸ್ಕರಿಸಿದ ಆಹಾರ ಪದಾರ್ಥಗಳು, ಫಾಸ್ಟ್ ಫುಡ್, ಎಣ್ಣೆ ಅಂಶ ಇರುವ ಆಹಾರಗಳು, ಕೃತಕ ಸಿಹಿಯಾಂಶ ಹೆಚ್ಚಿರುವ ಸಿಹಿ ತಿಂಡಿಗಳು ಹಾಗೂ ಪಾನೀಯಗಳಿಂದ ದೂರವಿರಬೇಕು.
ಹೆಚ್ಚಾಗಿ ಹಣ್ಣು, ಸೊಪ್ಪು, ತರಕಾರಿಗಳನ್ನು ಸೇವಿಸಿ. ಆದಷ್ಟು ಜಂಕ್ ಫುಡ್ಗಳಿಂದ ದೂರ ಇರಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.